ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಸರಿ ಮಾಡಿಲ್ಲ, ಹಿಂಗೆ ಮಾಡಿಲ್ಲ, ಹಿಂಗೆ ಹೇಳಕತ್ತಾರ. ಈಗ ಬೆಳೆ ಕಟಾವಿಗೆ ಬಂದವ್ರಿ ಒಳಗೆ ಒಂದೊಂದು ನಮಗೆ ಏನೂ ಇಲ್ರಿ. ಈಗ ಹೂವು ಅದಾವ್ರಿ ಈ ಸತಿ ಎಲ್ಲ
ಟೈಪ್ ಆಗ್ಯಾವ್ರಿ, ಏನು ಇಲ್ಲ ನೋಡಿ ಸರ್, ಕಾಯಿ
ಏನೂ ಇಲ್ರಿ ಇದ್ರೊಳಗೆ. ಈ ಸತಿ ನಮ್ಗೆ ಎಲ್ಲ ಕಟಾವ್ ನಮ್ಮ ಮಕ್ಕಳಿಗೆ ಹಾಕಿದ್ರೆಲ್ಲ ಒಂದೊಂದು ತೊಡೆ ಇದ್ರು ಕಟಾವಿಗೆ ಬಂದವ್ರಿ.
GH 1.2 sir.
1.2 ರೀ. ನಮ್ಗೆ ಈ ಸತಿ ಏನೂ ಇಲ್ರಿ. ಈಗ ಕೇಳಿದ್ರೆ ಏನಂತಾರೆ, ನೀವು ಹಿಂಗೆ ಬಿತ್ತಬೇಕಾಗಿತ್ತು ಹಿಂಗೆ ಅಂದ್ರೆ. ಈಗ ಹೇಳಿದ್ರೆ ಹೆಂಗ್ರಿ? ಪೈಲಿಗೆ ಬೀಜ ಕೊಡೋ ಮುಂದೆ ಹೇಳಿದ್ರೆ ಏನು ಹಾಕಿತ್ತು, ಈಗೆಲ್ಲ ಲಾಸ್ ಆಗಿದ್ರಿ. ಅದ್ರ ಸಲುವಾಗಿ
ಕೃಷಿ ಸಚಿವ ಬಾ ಅಂತ ಹೇಳ್ರಿ.
ಕೃಷಿ ಸಚಿವರು ನೋಡ್ಬೇಕ್ರಿ, ಯಾಕಂದ್ರೆ ಕಷ್ಟ ಏನದ ಅನ್ನೋದು.
ಕೃಷ್ಣ ಬೈರೇಗೌಡ ಅಂತ ನೋಡ್ರಿ ಅವ.
ಯಾಕಂದ್ರೆ ಮತ್ತು ರೈತ ಭೂಮಿ ತಾಯಿ ನಂಬಿ ಜೀವನ ಮಾಡ್ತಿರ್ತಾನ. ಈ ಥರ ಕಷ್ಟದಾಗದೇವಿ, ಸ್ವಲ್ಪ ಕಣ್ ತೆಗೆದು ನೋಡ್ರಿ. ಯಾರಾದರೂ ಬರೀ ಬರ್ತಾರ ಹೊಕ್ಕಾರ ಅಂತೇಳಿ ನೋಡ್ಬೇಡ್ರಿ. ಹಾಂ ಸರ್.